ಪ್ರಶ್ನೆಗಳನ್ನು ಕೇಳ್ತಾ ಹೋದ್ರು, ನಾನು ಕ್ರಿಸ್ಪ್ ಆಗಿ ಹೇಳ್ತಾ ಹೋಗಿ. DK Shivakumar ಅವ್ರು ಇಲ್ಲ ಅಂದ್ರೆ ಕಾಂಗ್ರೆಸ್ಸೇ ಇಲ್ಲ ಅಂತಿದ್ರು, ಹೌದಾ? ಅಂತ ಪರಿಸ್ಥಿತಿ ಇದೆಯಾ?
ಪ್ರಶ್ನೆಗೆ ಅವರೇ ಉತ್ತರ ಕೊಟ್ರು.
ಅದೇ ಅದಕ್ಕೆ ಆ ಧೈರ್ಯ ಇಲ್ಲ ಚೇಂಜ್ ಮಾಡಕ್ಕೆ.
ಕಾಂಗ್ರೆಸ್ ಅಲ್ಲಿ ಎಷ್ಟು ಜನ ಇದ್ದಾರೆ ಅಧ್ಯಕ್ಷ ಸ್ಥಾನಕ್ಕೆ?
ಇರಿ ಇರಿ.
ಒಂದ್ ನಿಮಿಷ ಇರ್ರಿ.
ಹ
ಜಾರಕಿಹೊಳಿ ಇದ್ದಾರೆ, HK Patil ಇದ್ದಾರೆ, MB Patil ಇದ್ದಾರೆ, ಪರಮೇಶ್ವರ್ ಅವರು ಟ್ರೈ ಮಾಡ್ತಾವ್ರೆ.
ಹ ಹ್ಮ್ ಹ್ಮ್
ಒಂದ್ 10 ಹೆಸರು ಅವರೇ ಹೇಳಿದ್ರು.
ಹ್ಮ್
ಅದು ಕಾಂಗ್ರೆಸ್ ಅಂದ್ರೆ. Politics is all about choice. Congress party is democratic party.
ಅಂದ್ರೆ ಸ್ಟಾರ್ಟ್ ಆಗಿದೆ ಬಣ ನಿಮ್ದು, ಅಲ್ಲಿ ಟೀಮ್ ರೆಡಿ ಆಗಿದೆ ಅಂತ, ಮುಹೂರ್ತ ಫಿಕ್ಸ್ ಮಾಡ್ತಾ ಇದ್ದಾರೆ ಅಂತ.
ಒಂದ್ ನಿಮಿಷ ಇರ್ರಿ ರೀ, ಸ್ವಲ್ಪ ಬೇಸಿಕ್ ಕಾಮನ್ ಸೆನ್ಸ್ ಇಟ್ಕೊಳ್ಳಿ.
ಯದ್ಭಾವಂ ತದ್ಭವತಿ, ನಾವ್ ಹೆಂಗ್ ಭಾವಿಸ್ತೀವಿ ಹಂಗೆ, ಅವ್ರ ಕಾಂಟೆಕ್ಸ್ಟ್ ಬೇರೆ.
ಬೇರೆಯವ್ರು ಮಾತಾಡೋರು ಮಾತಾಡ್ತಾರೆ. ವೆಯ್ಟ್ ಮಾಡಿ.
ಪ್ಲೀಸ್ ಕಂಟಿನ್ಯೂ Sathya Prakash ಅವರೇ. ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ನೀವೇ ಹೇಳಿದ್ರಿ ನಮ್ಮ ಹತ್ರ ಬಹಳಷ್ಟು ಜನ ಇದ್ದಾರೆ ಅಂತ.
ಹ್ಮ್
ಪರಿಸ್ಥಿತಿ ಇಲ್ಲ ಈ ಸ್ಥಿತಿಗೆ.
ನೀವು ಆವಾಗಿಂದ ದೇವೇಗೌಡರು, ರೇವಣ್ಣ, ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಬಿಟ್ಟು ಇನ್ ಎಲ್ಲೂ ನೋಡಿಲ್ಲಪ್ಪ. ಇನ್ನೆಲ್ಲ HK Kumaraswamy ಪಾಪ ಯಾರ್ಯಾರು ಬಂದ್ರೆ ಅವರೆಲ್ಲ ಒಂದ್ ವರ್ಷ 2 ವರ್ಷ ಹೋಗ್ತಾರೆ.
SK Patil ಯಾರು? CM Ibrahim ಯಾರು? ವಿಶ್ವನಾಥ್ ಹಳ್ಳಿಯಕ್ಕೆ ವಿಶ್ವನಾಥ್ ಯಾರು? ಇವರೆಲ್ಲ ಅಧ್ಯಕ್ಷ ಆಗಿರಲಿಲ್ಲ JDS ಪಕ್ಷದಲ್ಲಿ.
ನಮ್ಮ ಪಾರ್ಟಿ ಲೀಡರ್ಶಿಪ್ಪಿನ ಕೊರತೆ ಇಲ್ಲ.
ನೋಡಿಲ್ವಾ ನೀವು? ನೋಡಿಲ್ವಾ ನೀವು?
ನಮ್ಮ ಪಕ್ಷ ಅಪ್ಪ ಮಕ್ಕಳ ಪಕ್ಷ ಅಲ್ಲ.
ನೋಡಿಲ್ವಾ ನೀವು ಇವ್ರು ಯಾರನ್ನು?
ಇರಿ ಇರಿ. ಹ್ಮ್
ನಮ್ಮ ಪಕ್ಷ ಎರಡು ಜಿಲ್ಲೆಯ ಪಕ್ಷ ಅಲ್ಲ.
ಹ್ಮ್
ನಮ್ಮ ಪಕ್ಷ ಒಂದು ಜಾತಿಗೆ ಸೀಮಿತವಾದ ಪಕ್ಷ ಅಲ್ಲ.
ಹ್ಮ್
ನಮ್ಮ ಪಕ್ಷ ಜಾತ್ಯತೀತ ಪಕ್ಷ, ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವ ಪಕ್ಷ.
ಜನಗಳ ವಿರೋಧ ಪಕ್ಷ, ಪಂಚಾಯತ್ ಗ್ಯಾರಂಟಿ ಪಕ್ಷ.
ನಮ್ಮ ಪಕ್ಷ ಯಾರ ಮನೆ ಬಾಗಿಲಿಗೆ ಹೋಗ್ಬಿಟ್ಟು ಕುತ್ಕೊಳ್ಳಲ್ಲ.
5 ವರ್ಷ ಬಂದಿದ್ರಲ್ರಿ ಕುಮಾರಸ್ವಾಮಿ ಮನೆ ಬಾಗಿಲಿಗೆ.
ನಮ್ಮ ಪಕ್ಷ ತನ್ನ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬಂದ ಪಕ್ಷ.
5 ವರ್ಷ ಬಂದಿದ್ರಿ ಕುಮಾರಸ್ವಾಮಿ ಮನೆ ಬಾಗಿಲಿಗೆ. 2018ರಲ್ಲಿ
Last government which got
Kumaraswamy ಈ ಸನ್ಮಾನ್ಯ ದೇವೇಗೌಡರ ಮನೆಗೆ ಬಂದು
ಇರಿ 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 ಇರಿ, let him talk.
ಬಂದ್ಬಿಟ್ಟು 1900 ಯಾವಾಗ 98ರಲ್ಲಿ.
ಅಲ್ಲ ಬಾಗಿಲು ಬಂದಿಲ್ಲ ಅಂತ ಇದ್ರಲ್ಲ, ಪಾಪ ಮರ್ತೋಗಿದ್ದಾರೆ ಅನ್ಸುತ್ತೆ, ವಕ್ತಾರ ಗೊತ್ತಿಲ್ಲ ಅನ್ಸುತ್ತೆ.
ಅದಾದ್ಮೇಲೆ ಒಂದು ಸರ್ಕಾರ ತೋರಿಸಿ, ಸಿದ್ದರಾಮಯ್ಯ ಅಂತ ಹುಲಿ 138 ಸೀಟ್ ಕೊಟ್ಟಿರೋ ಒಂದು
ಇಲ್ಲ, ಜನಕ್ಕೆ ನೆನಪಿರುತ್ತೆ ಬಿಡಿ. ಹ್ಮ್
ಅದಕ್ಕೆ ಕಳಂಕಿತ
ಒಬ್ಬರನ್ನು ತೋರಿಸಿ.
ಇರಿ ಇರಿ ಇರಿ.
CM ಆಗಿರೋದು ರಾಜ್ಯದಲ್ಲಿ,
ನೀವೇನಂದ್ರೆ ಕಣ್ಣೀರ ಧಾರೆ.
ಹ
ಕಳಂಕಿತ CM ಆಗಿದಾರಲ್ಲ
30 ಸೀಟ್ ಬಂದ್ರೆ ನಿಮಗೆ ಮುಖ್ಯಮಂತ್ರಿ ಬೇಕು, 20 ಸೀಟ್ ಬೇಕಂದ್ರೆ ಮುಖ್ಯಮಂತ್ರಿ ಬೇಕು.
ಹ
ನಾಳೆ ಬೆಳಗ್ಗೆ 2-3 MP seat ಬಂದಿದ್ರೆ
ರೇ, ನಮ್ಮ ಪಕ್ಷದಲ್ಲಿ ಪ್ರೈಮ್ ಮಿನಿಸ್ಟರ್ ಆಗವ್ರಿ.
ಇರಿ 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 ಇರಿ
ಮೋಸ್ಟ್ಲಿ ಮೋದಿನ ಕೆಳಗೂ ಇಳಿಸ್ಬಿಟ್ಟು ನಮ್ಮ ಕುಮಾರಣ್ಣನ್ನೇ ಪ್ರಧಾನಿ ಮಾಡಿ ಅಂತ ಹೇಳುವ ಪಕ್ಷ ನಿಮ್ದು. ಸೊ ನಿಮ್ಮಿಂದ ನಮ್ಗೆ ಪಾಠ ಕಲಿಯೋ ಅವಶ್ಯಕತೆ ಇಲ್ಲ.
ಹೌದ್ರೇ, ಹೆಮ್ಮೆ ಕುಮಾರಣ್ಣ Guinness of record, world record ಇವತ್ತು ಕುಮಾರಣ್ಣ ವರ್ಲ್ಡ್ ಆಫ್ ರೆಕಾರ್ಡ್
ಅರ್ಥ ಮಾಡ್ಕೊಳ್ಳಿ. ಎರಡು ಜಿಲ್ಲೆಯ ಪಕ್ಷ, ಒಂದು ಜಾತಿಗೆ ಸೀಮಿತವಾದ ಪಕ್ಷದಿಂದ ನಮಗೆ ಪಾಠ
ಇರಿ ಇರಿ
ರೇ. ಅದೇ ಪಕ್ಷದಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ ರೇ, ಪ್ರೈಮ್ ಮಿನಿಸ್ಟರ್ ಆಗಿದೆ, ಅದೇ ಪಕ್ಷದಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿರೋದು.
ಬೇಕಾಗಿಲ್ಲ. ನಾವು ಡೆಲ್ಲಿಯಲ್ಲಿ ಸೋತಿರ್ಬೋದು, ಆದ್ರೆ ನಾವು 70
ನನ್
ಇರಿ ಇರಿ ನಾಗೇಂದ್ರ ಅವ್ರೆ, ಇರಿ, ಅವ್ರು ಝೂಮ್ ಅಲ್ಲಿ ಇದ್ದಾರೆ.
ಸೀಟ್ಗಳಲ್ಲೂ ನಾವು ಚುನಾವಣೆ ಎದುರಿಸಿದ್ವಿ, 7% ವೋಟ್ ತಗೊಂಡಿದೀವಿ. ಅರ್ಥ ಮಾಡ್ಕೊಳ್ಳಿ. ಇನ್ನೊಂದೇನಂದ್ರೆ ಮೇಡಮ್, ಇವ್ರಿಗೆ ಏನಿದೆ ಮೇಡಮ್, ಅವ್ರು ಇಡೀ ಭಾಷಣದಲ್ಲಿ ಎಲ್ಲನ JDS ಅನ್ನೋ ಪಕ್ಷದ
ಹ್ಮ್
ಒಂದ್ ಪಕ್ಷದಲ್ಲಿ ಅಧ್ಯಕ್ಷ ಚೇಂಜ್ ಮಾಡಿ ಯಂಗ್ಸ್ಟರ್ ಕೊಡ್ರಿ, ಯತೀಂದ್ರ ಕೊಡ್ರಿ, Yathindra ಕೊಡ್ರಿ, ಆಯ್ತು.
ಹೆಸರು ಹೇಳಿದ್ರ NDA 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 ಹೇಳಿದ್ರೆ ಹೊರತು
ಆಯ್ತು ಆಯ್ತು ಆಯ್ತು.
CM ಮಗ ಯತೀಂದ್ರ ಕೊಡಿ,
ನಮ್ಮ ಪಕ್ಷ JDS ಪಕ್ಷ, ನಮ್ಮ
Sathya Prakash ಸರ್,
ಯತೀಂದ್ರ ಕೊಡಿ, ಯಂಗ್ಸ್ಟರ್ ಕೊಡಿ, ಒಂದು ಏನೋ ಬದಲಾವಣೆ ಮಾಡಿ.
ನಾಯಕರು ಕುಮಾರಸ್ವಾಮಿ ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು ಏನನ್ನ ಒಂದನ್ನ ಹೇಳಿದ್ರ?
ಇರಿ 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 ಇರಿ.
ಸೊ ಬರ್ತಾ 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 ಈ JDS ಪಕ್ಷ ಎರಡು ಜಿಲ್ಲೆಯ ಪಕ್ಷ ಇವತ್ತು ಒಂದು
ಹ್ಮ್
ಡೆಲ್ಲಿಯಲ್ಲಿ ಸ್ಥಾನಮಾನ ಇಲ್ಲ, ಜೀರೋ ಆಗೋಯ್ತು.
ಜಿಲ್ಲೆಗಾಗಿದೆ.
ಡೆಲ್ಲಿ ಕಳ್ಕೊಂಡ್ರಿ,
ಮಂಡ್ಯದಲ್ಲಿ ಬಿಟ್ಟು ಎಲ್ಲೂ ಇಲ್ಲ. ಆ ಮಂಡ್ಯದಲ್ಲೂ MP seat ಬಿಟ್ಟು
Delhi
Okay
ಎಲ್ಲೂ ಇಲ್ಲ.
ಕಳ್ಕೊಂಡ್ರಾ?
okay okay okay
Delhi ಶೂನ್ಯ.
ಅರ್ಥ ಮಾಡ್ಕೊಳ್ಳಿ.
ನಾನು Sathya Prakash ಸರ್, ಇರಿ ಇರಿ ನಾಗೇಂದ್ರ ಅವರ ನಿಮಿಷ, ನೀವು ಕೇಳಿರೋ ಪ್ರಶ್ನೆ ನಾನು ಕೇಳ್ತೀನಿ, ಅವ್ರ ಕಡೆಯಿಂದ ಆನ್ಸರ್ ಬೇಕು.
ಆಮೇಲೆ ಪಾಪ ಹುಡುಗ ಮೇಡಮ್, ಆ ಹುಡುಗನ್ನ ಸೋಲ್ಸಿ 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 ಇವ್ರೇ ಅರ್ಧ
ಹ್ಮ್ ಹ್ಮ್
ಪಾಪ ಕಾರ್ಯಕರ್ತರೇ ಇರ್ಲಿಲ್ಲ ಅವ್ರಿಗೆ, ಹಿಜಾಕ್ ಮಾಡ್ಕೊಂಡು ಹೋಗೋದೇ ಮನಸ್ಥಿತಿ ಪರಿಸ್ಥಿತಿ.
ಸೋಲ್ಸ್ಬಿಟ್ರು ಮೇಡಮ್ ಆ ಹುಡುಗನ ಪಾಪ.
ಇರ್ರಿ ಸರ್, ಇರಿ.
ಎಲ್ಲ ವಲಸೆ ತರೋರು ಇವರು, ವಲಸೆ ಆಡಳಿತ ಪಕ್ಷದವರು.
ಆಯ್ತು ಆಯ್ತು
ಇವ್ರಿಗೆ ಮೂಲ ಕಾಂಗ್ರೆಸ್ ಇಂದ ಗುರುತಿಸ್ಕೊಳಕ್ ಇಲ್ಲ,
ಆಯ್ತು ಆಯ್ತು ಆಯ್ತು
ಅಲ್ಲ ರೀ, ನೀವ್
ಕಾರ್ಯಕರ್ತರಿಗೆ ಟಿಕೆಟ್ ಕೊಡಲ್ಲ ಇವರು.
ಆಯ್ತು ಆಯ್ತು
ಇಷ್ಟೊಂದು ಕಾಂಗ್ರೆಸ್ ಪಕ್ಷದ ಮೇಲೆ ಹೇಳಿದ್ರೆ ನಾನು
ಬರೀ NDA ಯಾರು ಬರ್ತಾರೆ?
ಆಯ್ತು ಬಿಡಿ,
ಏನಾರ
JDS ಇಂದ,
ಟೈಮ್ ಇದ್ರಲ್ಲೇ ಹೋಗುತ್ತೆ.
ಮಾತಾಡಿದ್ನಾ?
ಇರಿ ಇರಿ ನೋಡಿ, ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಬೇಕು ಅಲ್ಲ
ಬಿಜೆಪಿ ಯಾರಿಂದ ಬರ್ತಾರೆ? ಅಲ್ಲ, ಬಿಜೆಪಿ ಇಂದ ಯಾರು ಬರ್ತಾರೆ?
ಅಲ್ಲ ರೀ,
Sathya Prakash ಅವರೇ, ನೀವು
JDS ಇಂದ ಯಾರು ಬರ್ತಾರೆ? ಈ ಮನಸ್ಥಿತಿ ಬಿಡ್ರಿ, ಕಾರ್ಯಕರ್ತರು ಬೆಳೆಸ್ರಿ.
ನೀವ್ ಇಷ್ಟೊತ್ತು ಮಾತಾಡಿದ್ರೆ ನಾನು ಏನಾರ ಮಾತಾಡಿದ್ನಾ? ನನ್ನ ಸಮಯಾವಕಾಶ ನನಗ್ ಕೊಡಿ, ನನ್ನ ಸಮಯಾವಕಾಶ ನನಗ್ ಕೊಡಿ.
correct correct Sathyaprakash sir, right.
ನೀವ್ ಯಾಕೆ ಮಧ್ಯದಲ್ಲಿ ಬರ್ತೀರಾ
Satyaprakash sir, ಇನ್ನೊಂದು ಪಾಯಿಂಟ್ ರೈಸ್ ಮಾಡಿದ್ರು. ಈಗ ಹೆಂಗಾಗಿದೆ ಅಂತ ಹೇಳಿದ್ರೆ, 4 ಜವಾಬ್ದಾರಿಯನ್ನ ಡಿ ಕೆ ಶಿವಕುಮಾರ್ ಅವ್ರು ಹೊತ್ಕೊಂಡಿರೋದ್ರಿಂದಾಗಿ ಎಲ್ಲೂ ಕೂಡ 100% ರಿಸಲ್ಟ್ಸ್ ಕೊಡಕ್ ಆಗೋದಿಲ್ಲ ಅಂತ ಏನಂತೀರಿ ಇದಕ್ಕೆ? ಹೌದಾ?
ಮೇಡಮ್? ಇದು ನಮ್ ಪಕ್ಷದ ಆಂತರಿಕ ವಿಚಾರ. ಇವ್ರಿಗೆ ಯಾಕೆ ಮೇಡಮ್ ಅಪ್ಪ ಮಕ್ಕಳ ಪಕ್ಷಕ್ಕೆ ಇದೆಲ್ಲ ಯಾಕೆ ಮೇಡಮ್?
ಜನಾಡಳಿತ ಹೇಳ್ರಿ, ಅಭಿವೃದ್ಧಿ ಇಲಾಖೆ ಅಭಿವೃದ್ಧಿ ಏನು?
ಇರಿ ಇರಿ ಸರ್, ನಾ ಕೇಳ್ತೀನಿ ಅದನ್ನೇ.
ಅಪ್ಪ ಮಕ್ಕಳ ಪಕ್ಷದವ್ರಿಗೆ ನಮ್ ಪಾರ್ಟಿ ವಿಷಯ ಯಾಕೆ?
ಆಯ್ತು,
ನೆಹರು,
ನಾವ್ ಯಾವಾಗನ ಕೇಳಿದ್ವ?
ಇರ್ರಿ.
ರಾಜೀವ್ ಗಾಂಧಿ, ಇಂದಿರಾ
ಅಯ್ಯೋ
ರಾಷ್ಟ್ರೀಯ ಅಧ್ಯಕ್ಷರು ದೇವೇಗೌಡರು, ಸ್ಟೇಟ್ ಅಧ್ಯಕ್ಷರು ಕುಮಾರಸ್ವಾಮಿ ಅವರು.
ಗಾಂಧಿ, ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ ಇವರೆಲ್ಲ ಯಾವ ಪಕ್ಷದವರು? ಇವರೆಲ್ಲ ಯಾವ ಟ್ರೀ? ಫ್ಯಾಮಿಲಿ ಟ್ರೀ ಯಾವ್ದು? ನೆಹರುದು, ಇಂದಿರಾ ಗಾಂಧಿದು, ಪ್ರಿಯಾಂಕಾ ಗಾಂಧಿದು, ರಾಹುಲ್ ಗಾಂಧಿದು, ಸೋನಿಯಾ ಗಾಂಧಿದು, ಇದೆಲ್ಲ ಫ್ಯಾಮಿಲಿ ಟ್ರೀ ಎಲ್ಲಿಂದ ಬರುತ್ತೆ?
ಈಗ ಕುಮಾರಸ್ವಾಮಿ ಮಗ ಅಧ್ಯಕ್ಷರು ಅಂತ ನಾವೇನಾರ ಕೇಳಿದ್ವ? ನಾವೇನು ಕೇಳಿಲ್ಲ. ನಾವು ಕೇಳದೆ ಇದ್ದಾಗ ಇವ್ರಿಗೆ ನಮ್ಮ ಪಕ್ಷದ ಆಂತರಿಕ
ನಾಗೇಂದ್ರ ಅವರೇ,
ಇದು ವಂಶ
ವಿಚಾರ
ನಾಗೇಂದ್ರ ಅವರೇ,
ವೃಕ್ಷ ಏನು ಮೇಡಮ್?
ಕೇಳುವ ಅಧಿಕಾರ
ಅಲ್ಲಲ್ಲ,
ಅದು ಮನೇಲಿ ಕುಂತ್ಕೊಬೇಕು ಅವರು.
ಇವ್ರಿಗಿಲ್ಲ.
ಆಯ್ತು ಆಯ್ತು,
ಅವರು ಗಾಜಿನ ಮನೇಲಿ ಕುಂತಿದ್ದಾರೆ, ಅವರು ಕೂಡ ನೋಡ್ಬೇಕು, ಇತಿಹಾಸ ನೋಡ್ಬೇಕು.
ನಾವ್ ಯಾವತ್ತನ್ನ ಕೇಳಿದ್ವಾ? ಕುಮಾರಸ್ವಾಮಿ ಅಧ್ಯಕ್ಷ, ಕುಮಾರಸ್ವಾಮಿ ಅವರ ಅಪ್ಪ ರಾಷ್ಟ್ರೀಯ ಅಧ್ಯಕ್ಷ ಅಂತ ನಾವ್ ಯಾವತ್ತನ್ನ ಕೇಳಿದ್ವಾ?
ಅವ್ರ ಅವಕಾಶ ಅದು, ಅವ್ರ ಟೈಮಲ್ಲಿ ಅವ್ರು ಮಾತಾಡ್ಲಿ.
ನಾವ್ ಯಾವತ್ತೂ ಕೇಳಿಲ್ಲ ಅಲ್ವಾ
ರೈಟ್ ರೈಟ್. Sathya Prakash ಸರ್, ಇನ್ನೊಂದು ಅರ್ಥ, ಇನ್ನೊಂದು ಪ್ರಶ್ನೆ JDS ವಕ್ತಾರರು ಕೇಳ್ತಾ ಇದ್ರು ನೋಡಿ, ಅಟ್ಲೀಸ್ಟ್ ನಾವು ಬಿಜೆಪಿ ಮತ್ತು JDS Young India ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಹೋಗ್ತಾ ಇದೀವಿ, ಆ ರಿಸ್ಕೇ ತಗೋತಾ ಇಲ್ಲ ಕಾಂಗ್ರೆಸ್ ಅಂತ, ಹಿರಿಯರನ್ನು ಕೂರಿಸಿ ಗೆದ್ದವ್ರನ್ನೇ ಗೆಲ್ಲಿಸ್ತಾ ಇದ್ದಾರೆ, ಸಾಮರ್ಥ್ಯವೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಸಾಧ್ಯ ಇಲ್ಲ, ಶಕ್ತಿ ಇಲ್ಲ,
ಇದಕ್ಕೆ ನಿಮ್ಮ ಉತ್ತರ ಏನು?
ಶಕ್ತಿ ಇಲ್ಲ, ನಿಶಕ್ತಿ, ಅಸಹಾಯಕತೆ.
ಮೇಡಮ್? ಗೌಡರ ಫ್ಯಾಮಿಲಿಯ ಯಂಗ್ ಇಂಡಿಯಾ ಏನೇನ್ ಮಾಡವ್ರೆ? ಒಂದ್ ಯಂಗ್ ಇಂಡಿಯಾ ಜೈಲ್ ಪರಪ್ಪನಗ್ರಹದಲ್ಲಿ ಇದ್ದಾರೆ.
ಏ ಅದ್ ಬಿಡ್ರಿ, ಅದು ವೈಯಕ್ತಿಕ ಬಿಡ್ರಿ, ಅದನ್ನ ಬಿಡ್ರಿ, ಅಭಿವೃದ್ಧಿ ಹೇಳ್ರಿ, ಪಕ್ಷದ ಬಗ್ಗೆ ಮಾತಾಡ್ರಿ.
ಇನ್ನೊಂದು ಯಂಗ್ ಇಂಡಿಯಾ ಪರಪ್ಪನಗ್ರಹದಿಂದ ಜಸ್ಟ್ ವಾಪಸ್ ಬಂದವ್ರೆ.
ಅಭಿವೃದ್ಧಿ ವೈಯಕ್ತಿಕ ಬಿಡಿ, ಶಿಕ್ಷೆ ಅನ್ಭವಿಸ್ತಾರೆ, ತಪ್ಪು ಮಾಡಿ ಶಿಕ್ಷೆ ಅನ್ಭವಿಸ್ತಾರೆ.
ಮೂರನೇ ಯಂಗ್ ಇಂಡಿಯಾ ಮೂರನೇ ಸತಿ ಸೋತವ್ರೆ.
ಪಕ್ಷದ ಬಗ್ಗೆ ಮಾತಾಡ್ರಿ, ಅವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಅನ್ಭವಿಸ್ತಾರೆ, ಪಕ್ಷದ ಬಗ್ಗೆ ಮಾತಾಡಿ.
ಈಗ ಅರ್ಥ ಮಾಡ್ಕೊಳ್ಳಿ, JDS ಪಕ್ಷದ ಯಂಗ್ ಇಂಡಿಯಾ ಹೆಂಗಿದೆ ಅಂದ್ರೆ, ಒಂದು ಯಂಗ್ ಇಂಡಿಯಾ ಹಾಸನ್ ಯಂಗ್ ಇಂಡಿಯಾ ಇನ್ನ ಪರಪ್ಪನಗ್ರಹದಲ್ಲಿ ಇದೆ.
ರೇ, ನಿಮಗೆ ಪಕ್ಷದ ಬಗ್ಗೆ ಮಾತಾಡ್ರಿ, ವೈಯಕ್ತಿಕ ವಿಚಾರ ಬಿಡ್ರಿ.
ಎರಡನೇ ಇಂಡಿಯಾ ಹಾಸನ್ ಜಸ್ಟ್ ಪರಪ್ಪನಗ್ರಹದಿಂದ ರಿಟರ್ನ್ ಆಗಿದೆ.
ಅದು ವೈಯಕ್ತಿಕ ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ.
ಮೂರನೇ ಯಂಗ್ ಇಂಡಿಯಾ ಮೂರನೇ ಸತಿ ಸೋತಿದೆ ಮೇಡಮ್.
ನಿಮ್ದು ಮೇಟಿಗಳು ಗೊತ್ತಿಲ್ಲನ್ರಿ?
ಇದು ಇವರ ಯಂಗ್ ಇಂಡಿಯಾನ ಹಣೆ ಬರ
ನಿಮ್ ಕಾಂಗ್ರೆಸ್ ಅಲ್ಲಿ ಇದ್ದಂತ ಮೇಟಿಯ ಪರಿಸ್ಥಿತಿ ನೋಡಿಲ್ವಾ? ನಿಮ್ ಮೇಟಿಯ ಪರಿಸ್ಥಿತಿ ನೋಡಿಲ್ವಾ?
ಅಲ್ವಾ?
ವೈಯಕ್ತಿಕ ವಿಚಾರ ಬಿಡಿ, ಪಕ್ಷದ ವಿಚಾರದ ಬಗ್ಗೆ ಮಾತಾಡಿ, ಅಭಿವೃದ್ಧಿ ಬಗ್ಗೆ
ಅಲ್ವಾ? ಸೊ
ಓಕೆ, ನೆಕ್ಸ್ಟ್
ಮಾತಾಡಿ,
ಇವ್ರು ನಮಗ್
ನೆಕ್ಸ್ಟ್
ನಿಮ್ಮ ನಿಮ್ಮ ಅಜೆಂಡಾ ಬಗ್ಗೆ ಮಾತಾಡಿ.
ಪಾಠ ಮಾಡೋ ಅವಶ್ಯಕತೆ ಇಲ್ಲ.
ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. Got it sir.
ಅರ್ಥ ಆಯ್ತಾ?
Young India ಕಾನ್ಸೆಪ್ಟ್ಗೆ ನಿಮ್ ರಿಪ್ಲೈ ನನಗೆ ಗೊತ್ತಾಯ್ತು.
ಅದ್ ಕೈ ಶಕ್ತಿ ಇಲ್ಲ, ಶಕ್ತಿ ಇಲ್ಲ, ಸಾಮರ್ಥ್ಯನೇ ಇಲ್ಲ,
ಆಯ್ತು ಆಯ್ತು ನಾಗೇಂದ್ರ ಅವರೇ, ನಿಮ್ದು 10 ಪ್ರಶ್ನೆ ಇದೆ, ನಾನು ಅಟ್ಲೀಸ್ಟ್ ಅದ್ರಲ್ಲಿ 5 ಕೇಳ್ತೀನಿ.
ಸಾಮರ್ಥ್ಯನೇ ಇಲ್ಲ ಅವ್ರಿಗೆ.
Sathya Prakash ಸರ್, ನೆಕ್ಸ್ಟ್ ನೋಡಿ, ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ಅಂದಾಗ ಮೂಲ ಮತ್ತು ವಲಸಿಗ ಎಲ್ಲ ಎಚ್ಚೆತ್ಕೊಂಡ್ಬಿಡ್ತಾರೆ ಅಂತಿದ್ದಾರೆ JDS ವಕ್ತಾರರು.
ಹೇಳಿ.
Thank you, Rohan Veera.
ಬದಲಾವಣೆ ಅಂದಾಗ ಮೂಲ ಮತ್ತು ವಲಸಿಗ ಎಲ್ಲ ಎಚ್ಚೆತ್ಕೊಂಡ್ಬಿಡ್ತಾರೆ ಅಂತಿದ್ದಾರೆ JDS ವಕ್ತಾರರು, ಏನಂತೀರಿ?
ನೋಡಿ ಮೇಡಮ್, ಒಂದು ಮನೆ ಅಂದ ಮೇಲೆ ವಲಸಿಗರು ಅಂತ ಏನಿಲ್ಲ. ಇಂಡಿಯನ್ ಪಾಲಿಟಿಕ್ಸ್ ಅಲ್ಲಿ, ಡೆಮೋಕ್ರಸಿಯಲ್ಲಿ ಯಾರೇ ಒಬ್ಬರು ವೋಟರು ಯಾವ ಪಕ್ಷಕ್ಕನ್ನ ವೋಟ್ ಹಾಕ್ಬೋದು. ಅದೇ ರೀತಿ ಯಾರನ್ನ ಯಾವ ಪಕ್ಷನ ಸೇರ್ಬಾರ್ದು. ಅವ್ರಿಗೆ ಸೈದ್ಧಾಂತಿಕ ಯಾರ್ಯಾರಿಗೆ ಅನುಕೂಲ ಆಗುತ್ತೋ ಆ ಸಿದ್ಧಾಂತದ ಜೊತೆ ಹೋಗ್ತಾರೆ.
ಯಾಕೆ ಸಿಎಂ ಚೇಂಜ್ ಮಾಡಕ್ ಆಗ್ತಾ ಇಲ್ಲ ಮತ್ತೆ?
ಈಗ ನಾವಾಗ್ಲಿ ಸೆಕ್ಯುಲರ್ ಸಿದ್ಧಾಂತದಲ್ಲಿ ಇರೋರು ಸೆಕ್ಯುಲರಿಸಂ ಬರ್ತಾರೆ. ಈಗ ನಾವು ಕೋಮುವಾದಿಗಳ ಜೊತೆ ಹೋಗಲ್ಲ ಅಲ್ವಾ? ಸೊ ಸಿದ್ಧಾಂತ ಯಾರಿಗೆ ಈಗ ಹಂಗ್ ನೋಡಿದ್ರೆ ನೀವು ಹಂಗ್ ನೋಡಿದ್ರೆ ಸಿದ್ದರಾಮಯ್ಯ ಅವರು ವಲಸಿಗನೇ. ಆದ್ರೆ ಯಾವಾಗ ವಲಸೆ ಬಂದಿರೋದು ಅವರು?
ಒಪ್ಕೊಂಡ್ರಲ್ಲ.
1998ರಲ್ಲಿ ಅಲ್ವಾ? ಸೊ 98ರಿಂದ ಇವತ್ತು ಎಷ್ಟು ವರ್ಷ ಆಯ್ತು? 27 ವರ್ಷ ಆಯ್ತು. ಇಂಡಿಯನ್ ವಲಸಿಗ ಆತರ ಏನಿಲ್ಲ. ನಮ್ಮ ಮನೆಗ್ ಬಂದ್ಮೇಲೆ ಎಲ್ಲರೂ ನಮ್ಮ ಮನೆಯ ಸದಸ್ಯರು ಅಷ್ಟೇ.
ಅಲ್ಲಿ ಪಕ್ಷ ಕಟ್ಟಿ 30-40 ವರ್ಷದಿಂದ ಇರೋ ಪರಿಸ್ಥಿತಿ ಏನು?
ಯಾವ ಎರಡನೇ ಮಾತಿಲ್ಲ, ನಾವೆಲ್ಲ ಒಂದೇ.
ರೈಟ್.
BK Hariprasad ಪರಿಸ್ಥಿತಿ ಏನು ಇವತ್ತು?
ಏನು MLC ಇದಾರೆ, ನಾಳೆ ಬೆಳಗ್ಗೆ ಏನನ್ನ ಅವರು ಈಗ ಮುಂಬರುವ ಇದ್ರಲ್ಲಿ ಮಂತ್ರಿ ಆದ್ರೆ ಮಂತ್ರಿ ಆಗ್ತಾರೆ, ಇಲ್ಲಾಂದ್ರೆ ಮೇಲ್ಮನೆಯ ಚೇರ್ಮನ್ ಆಗ್ತಾರೆ.
ಯಾಕೆ ಅವ್ರು ಸಚಿವರು ಮಾಡಿಲ್ಲ ಯಾಕೆ? ಯಾಕೆ ಸಚಿವರು ಮಾಡಕ್ ಆಗ್ತಾ ಇಲ್ಲ ಯಾಕೆ ಅವ್ರಿಗೆ? ಆ ಲಕ್ಷ್ಮಣ್ ಸವದಿ ಅವ್ರು ಕರ್ಕೊಂಬಂದ್ರಲ್ಲ, ಅವ್ರಿಗೆ ಏನ್ ಸ್ಥಾನಮಾನ ಕೊಟ್ಟಿದ್ದೀರಿ ನೀವು?
ಆಯ್ತಾಯ್ತಾಯ್ತು.
ಲಕ್ಷ್ಮಣ್ ಸವದಿ ಕರ್ಕೊಂಬಂದಿದ್ರಲ್ಲ, ಅವ್ರಿಗೇನ್ ಪ್ರಶ್ನೆ ಕೊಟ್ಟಿದ್ದೀರಿ?
ಅಲ್ಲ, ನಿಮ್ಗೆ JDS ಗಿಂತ ಕಾಂಗ್ರೆಸ್ ಬಗ್ಗೆನೇ ಚಿಂತೆ ಜಾಸ್ತಿ ಆಗಿದೆ. ಇರಿ ನಾಗೇಂದ್ರ
ನಮ್ಮ ಮನೆ ಕತೆ
ಅಲ್ಲ, ಅವ್ರ
ಅವರೇ.
ನಿಮ್ಗೆ ಯಾಕ್ರಿ?
ಚಾಲೆಂಜಸ್ ಮೇಡಮ್, ಆ ಶಕ್ತಿ ಸಾಮರ್ಥ್ಯ ಇಲ್ಲ ಅವ್ರಿಗೆ.
ನಮ್ ಮನೆ ಕೂಸು ನಿಮ್ಗೆ ಯಾಕ್ರಿ? ನಿಮ್ ಮನೆಯಲ್ಲಿ ನಿಮ್ ಎಗರ ಬಿದ್ದಿದೆ ನೋಡ್ರಿ ನಿಮ್
ಆಯ್ತಾಯ್ತಾಯ್ತಾಯ್ತು.
ಸಾಮರ್ಥ್ಯನೇ ಇಲ್ಲ ನಿಮ್ಗೆ.
ತಟ್ಟೆಯಲ್ಲಿ.
ಆಯ್ತಾಯ್ತು.
ನಿಸಕ್ತಿ ನೀವು, ಅಸಕ್ತರು.
Okay okay Sathya Prakash sir,
GT ದೇವೇಗೌಡರು ಏನ್ ಹೇಳಿದಾರೆ ಗೊತ್ತಾ?
ಅಸಕ್ತರು. ಡೆಲ್ಲಿ ತಿರಸ್ಕಾರ ಮಾಡಿದ್ ಆಯ್ತು ನಿಮ್ಮನ್ನ.
GT ದೇವೇಗೌಡರು ಏನ್ ಹೇಳಿದಾರೆ ಗೊತ್ತಾ ಮೊನ್ನೆ?
ಇನ್ನೊಂದು ಪ್ರಶ್ನೆ ಇದೆ.
ಡೆಲ್ಲಿ ತಿರಸ್ಕಾರ ಮಾಡಿದ್ದಾಯ್ತು.
ಯಾವ ನಿಖಿಲ್ ಕುಮಾರಸ್ವಾಮಿ ಮೂರ್ ಮೂರ್ ಸತಿ ಸೋತವನು, ಅವ್ನ್ ಯಾಕ್ರಿ ಅಧ್ಯಕ್ಷ ಮಾಡ್ತೀರಿ?
ರಾಜಣ್ಣವ್ರು ಏನ್ ಹೇಳಿದಾರೆ ಗೊತ್ತಾ ನಿಮ್ಗೆ?
ಈ ಪಕ್ಷದಲ್ಲಿ ಐದೈದು ಸತಿ ಆರಾರು ಸತಿ ಗೆದ್ದಿರೋರು ನಾವಿದೀವಿ, ನಮ್ಮದ್ ಅಧ್ಯಕ್ಷರು ಮಾಡಿ ಅಂತಾರೆ.
ರಾಜಣ್ಣವ್ರು ಏನ್ ಹೇಳಿದಾರೆ ಗೊತ್ತಾ ನಿಮ್ಗೆ? ರಾಜಣ್ಣವ್ರು ಏನ್ ಗೊತ್ತಾ, ಯಾರ ಆಸ್ತಿನೂ ಬರ್ಸ್ಕೊಳಕ್ ಹೋಗಿಲ್ಲ ನಾವು ಅಂತಾರೆ. ಒಂದು ಊಟಕ್ಕೆ ಹೋದ್ರೆ ಯಾರ ಆಸ್ತಿ ಬರ್ಸ್ಕೊಳಕ್ ಹೋಗಿಲ್ಲ ಅಂತಾರೆ ರಾಜಣ್ಣವರು. ರಾಜಣ್ಣವ್ರ ಸ್ಟೇಟ್ಮೆಂಟ್ ನೋಡಿದೀರಾ ನೀವು?
ಬೇಡ್ರಿ, ಅದು ನಮ್ಮ ಆಂತರಿಕ ವಿಷಯ, ನಾವು ಮಾತಾಡ್ಕೊಂತೀವಿ. ನಿಮ್ಗೆ ಯಾಕ್ರಿ ಹೊಸಬರೇ?
ಮತ್ತೆ ನಮ್ದು ಆಂತರಿಕ ವಿಷಯ, ನಿಮ್ದು ಅಭಿವೃದ್ಧಿ ಬಗ್ಗೆ ಮಾತಾಡಿ.
Okay, got it, got it, got it. Sathya Prakash ಅವರೇ, ಮಾತಾಡ್ತೀನಿ ಹಂಗೆ ಸಂಪರ್ಕದಲ್ಲಿ ನಾಗೇಂದ್ರ ಅವರು.